ಪಾಸ್ ಆಗೋದಕ್ಕೆ ಆಗೋದಿಲ್ಲ ಅಂತ ನಾ ಬಹಳ ಸಾರಿ ಹೇಳ್ತಾನೆ ಬಂದಿದ್ದೀನಿ. ಓಕೆ, ನಾನು ಯಾವೊಂದು ಥಾಟ್ ಇಟ್ಕೊಂಡು ಕ್ಲಾಸ್ ಅನ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ, ಯಾವ ಥಾಟ್ ಇಟ್ಕೊಂಡು ಕ್ಲಾಸ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಒಂದು ನನ್ನ ಕ್ಲಾಸ್ 100 ಜನ ನೋಡಿದ್ರು ಪರವಾಗಿಲ್ಲ. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಒಂದು 100 ಜನ ಯುವಕರನ್ನ ಕೂಡ ನನಗೆ ಅವರಿಗೆ ವಿದ್ಯುತ್ತಿನ ಇಚ್ಛಾಶಕ್ತಿ ಇರಬೇಕು, ವಿದ್ಯುತ್ತಿನ ಇಚ್ಛಾಶಕ್ತಿ ಇರತಕ್ಕಂತ 100 ಜನ ಯುವಕರನ್ನ ಕೊಟ್ಟರೆ ಇಡೀ ದೇಶವನ್ನ ಬದಲು ಮಾಡ್ತೀನಿ ಅಂತ ಹೇಳಿದ್ರು ಸ್ವಾಮಿ ವಿವೇಕಾನಂದರು. ಅದು ನಿಜವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಮಾತು. ನನ್ನ ಉದ್ದೇಶವೂ ಕೂಡ ಅದೇ. ಸುಮ್ನೆ ಎಲ್ರೂ ಓದ್ತಾರಂತೇಳಿ ನಾನು ಓದ್ಬೇಕು ಅಂತ ಓದೋರು ನನಗೆ ಬೇಡ. ಓದಲೇಬೇಕು, ನಾಲೆಜ್ ಅನ್ನು ತಗೊಳ್ಬೇಕು, ಏನಾದ್ರೂ ಒಂದು ಮಾಡ್ಬೇಕು ಅಂತ ಏನಿದಾರೋ ಅಂತವ್ರನ್ನ ಇಟ್ಕೊಂಡು, ಅಂತ ವಿದ್ಯಾರ್ಥಿಗಳನ್ನ ಇಟ್ಕೊಂಡು, ಅಂತವ್ರು ಅಂತ. ಮತ್ತೆ ಆಲ್ಮೋಸ್ಟ್ ನನ್ನ ಕ್ಲಾಸ್ ಜಾಯಿನ್ ಆಗೋರು ಕೂಡ ಅಂತವ್ರೇ ಇದಾರೆ. ಅಂತ ವಿದ್ಯಾರ್ಥಿಗಳು ನಮ್ಮ ಕ್ಲಾಸ್ ನೋಡಿ, ಯಾಕಂದ್ರೆ ಒಂದೇ ಒಂದು ಕಾಮಿಡಿ ಮಾಡಂಗಿಲ್ಲ, ಅಂತ ಇಂಥ ಒಂದೇ ಒಂದು ರಾ ವರ್ಡ್ಸ್ ಅನ್ನ ಇಲ್ಲಿ ನಾವು ಯೂಸ್ ಮಾಡಂಗಿಲ್ಲ. ಎಷ್ಟು ಕ್ಲಾಸ್ ಇರ್ತದೋ ಅಷ್ಟು ಕ್ಲಾಸ್ ಸಂಪೂರ್ಣವಾಗಿ ಜ್ಞಾನವನ್ನು ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಸೊ ಇನ್ನೊಮ್ಮೆ ಆ ರೀತಿಯಾಗಿ ಕ್ವಾಲಿಟಿಗಿಂತನೂ ನೋಡ್ರಿ, ಕ್ವಾಂಟಿಟಿಗಿಂತನೂ ಯಾವಾಗ್ಲೂ ಈ ಕ್ವಾಲಿಟಿ ಇಂಪಾರ್ಟೆಂಟ್, ಕ್ವಾಲಿಟಿ ಇಂಪಾರ್ಟೆಂಟ್. ಬಹಳ ಜನ ಹೇಳ್ತಿರ್ತಾರೆ, ಸರ್ ಡೈಲಿ ಮಾಡ್ರಿ, ಡೈಲಿ ಕ್ಲಾಸ್ ಮಾಡ್ರಿ ಅಂತ ಹೇಳಿ. ನಾನು ಯಾವ ರೀತಿ ನನ್ನ ಥಾಟ್ ಏನಂತಂದ್ರೆ, ನಾ ಯೂಟ್ಯೂಬ್ನಾಗ ಒಂದು ಕ್ಲಾಸ್ ಮಾಡಕತ್ತೆ ಅಂತಂದ್ರೆ ಆ ಕಂಟೆಂಟ್ ಹೊಸದೇ ಇರ್ಬೇಕು. ಈಗಾಗಲೇ ನಾ ಯೂಟ್ಯೂಬ್ನಾಗ ಹಿಂದೆ ಹೇಳಿದ್ ನನಗೆ ಹೇಳೋದಕ್ಕೆ ಮನ್ಸ ಬರಂಗಿಲ್ಲ. ಮತ್ ಇನ್ನೊಂದು, ನಾ ಯಾವ ಕಂಟೆಂಟ್ ಅನ್ನ ಮಾಡ್ತೀನೋ ಆ ಕಂಟೆಂಟ್ ಪರ್ಫೆಕ್ಟ್ ಆಗಿನೇ ಇರ್ಬೇಕು. ಯಾವುದೇ ಕಾರಣಕ್ಕೆ ಸುಮ್ಮನೆ ಒಂದ್ ಎರಡು ಲೈನ್ ಹೇಳೋಗುವಂತ ಮನಸ್ಥಿತಿ ನಂಗೆ ಹಂಗೆ ಹೇಳಿದ್ರೆ ಏನೋ ಒಂಥರ ಗಿಲ್ಟಿ ಫೀಲ್ ಕಾಡಕ್ಕಾಗ್ತದೆ. ಆ ಕಾರಣಕ್ಕೆ ಇಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟು ಇವತ್ತಿನ ಕ್ಲಾಸ್ ಅನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆನಾ? ಈಗಾಗಲೇ ಏನೇನು ಮಿಷನ್ ಅಧಿಕಾರಿ ಮತ್ತು ಕಾಕಿ ಅಂತ ಸ್ಟಾರ್ಟ್ ಮಾಡಿದ್ವಿ, ಇದು ಕಂಟಿನ್ಯೂ ಇರ್ತದೆ. ಆಮೇಲೆ ಅನಿಲ್ ಸರ್ ಕ್ಲಾಸ್ ಅನ್ನು, ಜಿಯೋಗ್ರಫಿ ಕ್ಲಾಸ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ, ಸೈನ್ಸ್ ಕ್ಲಾಸ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ. ಈಗಾಗಲೇ ಒಂದು ಕ್ಲಾಸ್ ಮಾಡಿದ್ರು ಅವರು. ಆಮೇಲೆ ಇನ್ನುಳಿದಂತ ಬೇರೆ ಬೇರೆ ವಿಷಯಗಳ ಕ್ಲಾಸ್ ಅನ್ನು ಕೂಡ ಯೂಟ್ಯೂಬ್ ನಲ್ಲಿ ಸ್ಟಾರ್ಟ್ ಮಾಡ್ತೀವಿ. ವಾರಕ್ಕೆ 3 ಅಥವಾ ಮಿನಿಮಮ್ ಅತಿ ಕಡಿಮೆ ಅಂದ್ರೆ 3 ಕ್ಲಾಸ್ ಅಂತೂ ನಾನು ಮಾಡ್ತೀನಿ, 3 ಕ್ಲಾಸ್ ಅಂತೂ ನಾನು ಮಾಡ್ತೀನಿ ಅಂತ ಹೇಳ್ತಾ ನೇರವಾಗಿ ವಿಷಯವನ್ನು ಆರಂಭಿಸೋಣ. ಬಹಳಷ್ಟು ಕಂಟೆಂಟ್ ಇರೋದ್ರಿಂದಾಗಿ ನೇರವಾಗಿ ಕ್ಲಾಸ್ ಅನ್ನು ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರವನ್ನು ತಿಳಿಸುತ್ತಾ.